ಸ್ವಾತಿ ಸಾವಿಗೆ ನ್ಯಾಯಕ್ಕಾಗಿ ಹೋರಾಟ ಮುಂದುವರೆದಿದೆ. ಇವತ್ತು ವಿವಿಧ ವಿದ್ಯಾರ್ಥಿ ಸಂಘಟನೆಗಳಿಂದ ಸ್ವಾತಿ ಹುಟ್ಟೂರು ಬಂದ್ಗೆ ಕರೆ ನೀಡಲಾಗಿದೆ. ಆರೋಪಿಗಳ ಬಂಧನ ಏನೋ ಆಗಿದೆ, ಆದ್ರೆ ಕಠಿಣ ಶಿಕ್ಷೆ ಕೊಡಬೇಕು. ಮುಂದೆ ಮತ್ಯಾವ ಹೆಣ್ಣು ಮಗಳು ಸ್ವಾತಿಯಂತ ಸಾವನ್ನ ಕಾಣೋ ರೀತಿಯಲ್ಲಿ ಆಗಬಾರದು. ಕಾನೂನಿನ ಬಗ್ಗೆ ಕಳೆದು ಹೋಗಿರುವ ಭಯ ಮರುಸ್ಥಾಪನೆ ಆಗಬೇಕು ಅಂತ ಆಗ್ರಹಿಸಿ ಎಬಿವಿಪಿ ಹಾಗೆ vhp ಸಂಘಟನೆಗಳು ಇವತ್ತು ಸ್ವಾತಿ ಹುಟ್ಟೂರಿನಲ್ಲಿ ಬಂದ್ಗೆ ಕರೆ ನೀಡಿವೆ. ಹಾಗೆ ರಿಪಬ್ಲಿಕ್ ಕನ್ನಡ ಕೂಡ justice for swathi ಅಭಿಯಾನದ ಅಡಿಯಲ್ಲಿ ಸ್ವಾತಿ ಸಾವಿಗೆ ಸಂಬಂಧಪಟ್ಟ ಇಂಚಿಂಚು ಮಾಹಿತಿಯನ್ನ ಹೊರಗಿಡ್ತಾ ಇದೆ. ಈ ಬಗ್ಗೆ ಮಾತನಾಡಲಿಕ್ಕೆ ಚಿಂತಕರು ಚಕ್ರವರ್ತಿ ಸೂಲಿಬೆಲೆ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಚಕ್ರವರ್ತಿ ಸರ್, ನನ್ನ ಧ್ವನಿ ತಲುಪ್ತಾ ಇದ್ರೆ, ಸ್ವಾತಿ ಸಾವಿಗೆ ಕಾರಣರಾದ ಆರೋಪಿಗಳ ಬಂಧನ ಆಗಿದೆ, ಆದ್ರೆ ಈಗಲೂ ಕೂಡ ಹೋರಾಟ ಮುಂದುವರೆದಿದೆ, ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಹೇಳಿ. ಶಿಕ್ಷೆ ಅಂದ್ರೆ ಯಾವ ರೀತಿ? ಹಾಗೆ ಇದರ ಜೊತೆಯಲ್ಲಿ ಪ್ರಕರಣವನ್ನ ಕೇವಲ ಒಂದು ಲವ್ ಸೆಕ್ಸ್ ಧೋಕಾ ಅಂತ ಗಮನಿಸಬೇಕಾ ಅಥವಾ ವಿರೋಧ ಪಕ್ಷ ಬಿಜೆಪಿ ಹೇಳ್ತಿರೋ ರೀತಿಯಲ್ಲಿ ಲವ್ ಜಿಹಾದ್ ಅಂತ ಹೇಳಿ ಗಮನಿಸಬೇಕಾ ಅಂತ?
ನಡೀತಾ ಇರುವಂತಹ ಅನೇಕ ಪ್ರಕರಣಗಳು ಅದು ಲವ್ ಜಿಹಾದ್ಗೆ ತುಂಬಾ ಹತ್ತಿರದಲ್ಲಿದೆ, ಅಥವಾ ಲವ್ ಜಿಹಾದ್ ಅಂತ ನೇರವಾಗಿ ಹೇಳ್ಬೋದು. ಒಂದು ಧರ್ಮದ ಹೆಣ್ಣು ಮಕ್ಕಳನ್ನ ಗುರಿಯಾಗಿಸಿಕೊಂಡು ಕೆಲವು ಮತದವರು ಆ ಹುಡುಗಿಯನ್ನ ಪ್ರೀತಿಯ ಬಲೆಗೆ ಬೀಳಿಸಿ ಆನಂತರದ ದಿನಗಳಲ್ಲಿ ಅವಳು ನನಗೆ ಮದುವೆಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಅವಳನ್ನ ಕೊಲೆ ಮಾಡುವಂತ ಪ್ರಕರಣವನ್ನ ನಾವು ಪಕ್ಕದ ಹುಬ್ಬಳ್ಳಿಯಲ್ಲಿ ನೋಡಿದ್ದೀವಿ, ನೇಹಾ ಹತ್ಯೆ ಪ್ರಕರಣದಲ್ಲಿ. ಆಗಲೇ ನಾವು ಇದಕ್ಕೆ ಸರಿಯಾಗಿರುವಂತ ಪರಿಹಾರವನ್ನ ಕಂಡುಕೊಂಡಿದ್ರೆ ಈ ಪ್ರಕರಣಗಳೆಲ್ಲ ಕಣ್ಮುಂದೆ ಬರ್ತಿರ್ಲಿಲ್ಲ. ಆದ್ರೆ ಯಾರು ಪ್ರೀತಿಸ್ತಾರೋ, ಈ ತರ ಪ್ರೀತಿಯ ಹೆಸರಲ್ಲಿ ಮೋಸ ಮಾಡ್ತಾರೋ ಅಂತವರಿಗೆ ಬೇಕಾಗಿರುವಂತ ವ್ಯವಸ್ಥೆಯನ್ನ ಮಾಡಿಕೊಡುವಂತ ನಿಟ್ಟಿನಲ್ಲಿ ಸರ್ಕಾರಗಳೇ ಸೈಲೆಂಟ್ ಇದ್ದಾಗ ಈ ತರದ ಪ್ರಕರಣಗಳು ಹೆಚ್ಚೆಚ್ಚಾಗ್ಬಿಡ್ತವೆ. ಮತ್ತು ಇದಕ್ಕಿಂತಲೂ ಹೆಚ್ಚಿನ ದುರಂತದ ಸಂಗತಿ ಏನು ಅಂತಂದ್ರೆ, ಆರಂಭದಲ್ಲಿ ಪ್ರೀತಿ ಮಾಡುವಾಗ ಅವರೇನು ಹಿಂದೂ ಹೆಸರು ಮುಸ್ಲಿಂ ಹೆಸರು ಹೇಳ್ಕೊಂಡೇ ಬಂದಿರಲ್ಲ. ಈ ಹಿಂದೂ ಹೆಣ್ಮಕ್ಳನ್ನ ಮುಸ್ಲಿಂ ಹೆಸರು ಹೇಳ್ಕೊಂಡು ಬಂದ ತಕ್ಷಣ ಅವರನ್ನ ಖಂಡಿತವಾಗಿಯೂ ಒಪ್ಕೊಳ್ಳೋದಿಲ್ಲ. ಅವ್ರಿಗೆ ಗೊತ್ತಿರತ್ತೆ ಆ ಮನೆಗಳಲ್ಲಿ ನಾವು ಸೆಟ್ ಆಗ್ಲಿಕ್ಕೆ ಆಗೋದಿಲ್ಲ, ಆ ಸಂಸ್ಕೃತಿ ನಮ್ಗೆ ಸೂಟ್ ಆಗದೆ ಇರುವಂತದ್ದು, ನಮ್ದು ಬಹುತ್ವ ಸಂಸ್ಕೃತಿ, ಎಲ್ಲರನ್ನೂ ಒಳಗೊಳ್ಳುವಂತ ಸಂಸ್ಕೃತಿ, ಒಬ್ಬನೇ ದೇವರು, ಒಂದೇ ಪ್ರವಾದಿ, ಒಂದೇ ಪುಸ್ತಕ ಅಂತ ಹೇಳುವಂತ ಸಂಸ್ಕೃತಿ ನಮ್ಮದಲ್ಲ. ಹೀಗಾಗಿ ಈ ಸಂಸ್ಕೃತಿಯೊಂದಿಗೆ ಅದನ್ನ ಹೊಂದಿಸಿಕೊಳ್ಳೋದು ಬಹಳ ಕಷ್ಟ. ಇದು ನಮ್ಮ ಹೆಣ್ಮಕ್ಳಿಗೂ ಗೊತ್ತಿದೆ. ಹೀಗಾಗಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಅವರು ನಿಧಾನವಾಗಿ ಹೆಸರನ್ನ ಮೊದಲು ಬದಲಾಯಿಸ್ಕೊಳ್ತಾರೆ, ಬದಲಾಯಿಸಿಕೊಂಡು ದೇವಸ್ಥಾನಕ್ಕೂ ಒಂದೆರಡು ಸಲ ಬಂದಂತೆ ಮಾಡ್ತಾರೆ. ಆನಂತರದ ದಿನಗಳಲ್ಲಿ ಇವ್ರಿಗೆ ಯಾವಾಗ ಆ ಪ್ರೀತಿ ಬಲಿತಿದೆ ಅಂತ ಗೊತ್ತಾಗುತ್ತೋ ನಿಧಾನವಾಗಿ ಅವರನ್ನ ದೇಹ ಒಪ್ಪಿಸಿಕೊಳ್ಳೋದಕ್ಕೆ ಅವರನ್ನ ಒಪ್ಪಿಸ್ತಾರೆ. ಕೊನೆ ದಿನಗಳಲ್ಲಿ ಮದುವೆ ಆಗೋದಿಲ್ಲ ಅಂತ ಕೈ ಬಿಡ್ಲಿಕ್ಕೆ ಅಂತ ಹೋದಾಗ ಈ ತರದ ಪ್ರಕರಣಗಳು ಕಣ್ಮುಂದೆ ಬರುವಂತದ್ದು ನಮಗೆ ನೇಹಾ ಪ್ರಕರಣದಲ್ಲೇ ಗೊತ್ತಿರೋದ್ರಿಂದ ಇಲ್ಲೂ ಕೂಡ ಆಕೆಯೊಂದಿಗೆ ಆ ತರದೇನೋ ನಡೆದಿದೆ, ಇದರ ಕುರಿತಂತೆ ಸೂಕ್ತವಾದ ತನಿಖೆ ಆಗಬೇಕು ಅನ್ನೋದು ಆಗ್ರಹ. ಒಂದು ಯಾರನ್ನ ನಾವು ಬಂಧಿಸಿದ್ದೀವಿ ಅನ್ನೋದು ಒಂದು ವಿಚಾರ ಆದ್ರೆ, ಎರಡನೇದು ಆ ಬಂಧಿಸಿರೋದ್ರ ಹಿಂದೆ ಅವ್ರು ಯಾತಕ್ಕೋಸ್ಕರ ಹೀಗ್ ಮಾಡಿದ್ರು, ಈ ಒಟ್ಟಾರೆ ಪ್ರಕರಣ ಹೇಗ್ ನಡೀತು, ಈ ತರದ ಪ್ರಕರಣಗಳು ನಡೆಯದಂತೆ ಮಾಡ್ಲಿಕ್ಕಿರುವಂತ ಮಾರ್ಗ ಏನು, ಇದನ್ನೆಲ್ಲವೂ ಹುಡುಕಬೇಕಾದಂತ ಅಗತ್ಯ ಇದೆ. ಆ ಕಾರಣಕ್ಕೆ ನನಗನ್ಸುತ್ತೆ ಪ್ರತಿಭಟನೆಗಳು ಸೂಕ್ತವಾಗಿವೆ, ಇನ್ನು ವ್ಯಾಪಕವಾಗಿರುವಂತಹ ಪ್ರತಿಭಟನೆ ಈ ಹಿನ್ನೆಲೆಯಲ್ಲಿ ನಡಿಬೇಕಾಗಿದೆ.
ಈಗ ನೇಹಾ ಪ್ರಕರಣವನ್ನ ಉಲ್ಲೇಖ ಮಾಡ್ತಿದ್ರಿ, ಆಗ್ಲೂ ಪ್ರತಿಭಟನೆಗಳಾಯ್ತು, ಈಗ್ಲೂ ಪ್ರತಿಭಟನೆ ಆಗ್ತಾ ಇದೆ. ಆದ್ರೆ ಇಂಥ ಸಾವು, ನೇಹಾ ಹಾಗೆ ಸ್ವಾತಿ ಅಂತ ಸಾವುಗಳು ನಿಲ್ತಾ ಇಲ್ಲ. ಹೋರಾಟ ಮಾತ್ರ ಸಾಕ? ಅದಕ್ಕಿಂತ ಹೆಚ್ಚಿನದೇನಾದ್ರೂ ಆಗ್ಬೇಕಾ? ಬದಲಾವಣೆ ಆಗ್ಬೇಕು, ಈ ತರದ ಪ್ರಕರಣಗಳಿಗೆ ಫುಲ್ ಸ್ಟಾಪ್ ಬೀಳ್ಬೇಕು ಅಂದ್ರೆ ಏನಾಗ್ಬೇಕು ಅಂತ?
ಸ್ಮಿತಾ, ಇದು ನಾನು ಈ ಹಿಂದೆ ಒಂದ್ಸಲ ಮಂಗಳೂರಿಗೆ ಬಂದಿದ್ದಾಗ ಮಂಗಳೂರಿನಲ್ಲಿ ಮಾಡಿದ ಭಾಷಣಕ್ಕೆ
ಹಿಂದೆ ಒಂದ್ಸಲ ಮಂಗಳೂರಿಗೆ ಬಂದಿದ್ದಾಗ ಮಂಗಳೂರಿನಲ್ಲಿ ಮಾಡಿದ ಭಾಷಣಕ್ಕೆ ಅದನ್ನ ಹೇಟ್ ಸ್ಪೀಚ್ ಅಂತ ಕರೆದ್ರು. ಇನ್ಫ್ಯಾಕ್ಟ್ ಅದು ಪ್ರೇಮದ ಸ್ಪೀಚ್ ಆಗಿತ್ತು. ಇವತ್ತು ನಮ್ಮ ಸ್ಪೀಕರ್ ಆಗಿರುವಂತ ಉಳ್ಳಾಲದ ನಮ್ಮ ಸ್ಪೀಕರ್ ಅವರ ಕ್ಷೇತ್ರದಲ್ಲೇ ಇವತ್ತು FIR ಮಾಡಿ ನಾನು ಮಾತಾಡಿರುವಂತ ಪ್ರೀತಿಯ ಭಾಷಣಕ್ಕೆ FIR ಮಾಡಿಸಿದ್ದಾರೆ. ನಾನು ಕೇಳಿದ್ ಇಷ್ಟೇ, ನೀವು ವ್ಯವಸ್ಥಿತವಾಗಿ ಹಿಂದೂ ಹೆಣ್ಮಕ್ಳನ್ನ ಪ್ರೀತಿಸಿದ್ರೆ ಅದನ್ನ ಮದುವೆ ಆದ್ರೆ ಅದನ್ನು ಪ್ರೀತಿ ಅಂತ ಕರೀತೀರಾ, ಇದರ ಲವ್ ಜಿಹಾದನ್ನ ಹುಡುಕಬೇಡಿ ಅಂತೀರಾ? ನಾನು ಅದನ್ನೇ ನಮ್ ತರುಣರಿಗೂ ಕೇಳ್ಕೊಂಡೆ, ಜಾತಿ ಮತ ಪಂಥಗಳನ್ನ ಮೀರಿ ನೀವು ಪ್ರೀತಿಸ್ರಪ್ಪ, ಪ್ರೀತಿಯಲ್ಲಿ ಏನು ತಪ್ಪಿದೆ ಅಂತ ಕೇಳ್ಕೊಂಡಿದ್ದಕ್ಕೆ ಅದಕ್ಕೊಂದು FIR ಮಾಡಿಸೋ ಮಟ್ಟಿಗಿದೆ ಅಂತಂದ್ರೆ ಯಾವ ಪರಿಯ ವೀಕ್ನೆಸ್ ಅವರಲ್ಲಿರ್ಬೇಕು, ಯಾವ ಪರಿಯ ಹೆದರಿಕೆ ಅವರಿಗಿರ್ಬೇಕು ಅಂತ ಯೋಚನೆ ಮಾಡಿ. ಅಂದ್ರೆ ಎಲ್ಲೋ ಒಂದು ಕಡೆ ಹಿಂದೂ ಸಮಾಜ ನಾವು ಬೇರೆಯವರೊಂದಿಗೆ ತಂಟೆ ಬೇಡ, ಜಗಳ ಬೇಡ ಎನ್ನುವಂತ ಒಂದು ವಾತಾವರಣದ ಇದೀವಲ್ಲ, ಅದು ಅವರಿಗೆ ಒಂದು ಅನುಕೂಲಕರವಾಗಿದೆ ಅಂತ ನನಗನ್ಸುತ್ತೆ. ಹೀಗಾಗಿ ಸರ್ಕಾರಗಳು ಇದಕ್ಕೆ ಸೂಕ್ತವಾಗಿರುವಂತಹ ಕಠಿಣ ಕಾನೂನು ತೆಗೆದುಕೊಂಡು ಬರಬೇಕು. ಉತ್ತರ ಪ್ರದೇಶದಲ್ಲಿ ಕಾನೂನಿದೆ, ಯಾರಾದರೂ ಮೋಸ ಮಾಡಿ ಹೆಸರುಗಳನ್ನ ಬದಲಾಯಿಸಿಕೊಂಡು ಈ ತರ ಹಿಂದೂ ಹೆಣ್ಮಕ್ಳಿಗೆ ಮೋಸ ಮಾಡಿದ್ರೆ ಅವರಿಗೆ ಕಠಿಣ ಶಿಕ್ಷೆ ಆಗುತ್ತೆ. ದೇಶದಾದ್ಯಂತ ಈ ತರದೊಂದು ಕಾನೂನು ತರುವ ಪ್ರಕ್ರಿಯೆ ನಡೀತಾ ಇದೆ. ಈ ದೃಷ್ಟಿಯಿಂದ ಕಾನೂನುಗಳನ್ನ ಬಲಪಡಿಸುವಂತ ಅಗತ್ಯ ಇದೆ. ಆದರೆ ನನಗೆ ಈ ಗವರ್ಮೆಂಟ್ ಇಂದ ಈ ನಂಬಿಕೆ ಇಲ್ಲ. ಈ ಗವರ್ಮೆಂಟ್ ಏನ್ ಹೇಳಿದೆ ಅಂತಂದ್ರೆ ಅಲ್ಲಾಹುವಿನ ಸರ್ಕಾರ ಇದು, ಅವರ ಕೃಪೆಯಿಂದ ಬಂದಿರುವಂತದ್ದು ಅಂತ ಹೇಳಿದೆ. ತನ್ನ ಬಜೆಟ್ ನಲ್ಲಿ ಇದೊಂಥರ ಪಾಕಿಸ್ತಾನದ ಬಜೆಟ್ ಅಂತ ಇವರೇನು ಆರೋಪ ಮಾಡ್ತಿದ್ದಾರೋ 100% ಹಾಗೆಯೇ ಇದೆಲ್ಲ ಮಾಡ್ತಾ ಮುಸಲ್ಮಾನರಿಗೆ ಒಂದು ತರಚು ಗಾಯವಾದರೂ ಕೂಡ ಕಣ್ಣೀರಿಡುವಂತ ಅನೇಕರು ಅಧಿಕಾರದಲ್ಲಿ ಕುಳಿತಿರುವಾಗ ಇದಕ್ಕೊಂದು ಸೂಕ್ತವಾದ ಪರಿಹಾರ ಇದು ನೀವು ಸರ್ಕಾರದ ದೃಷ್ಟಿಯಿಂದ ಸಿಗುತ್ತೆ ಅಂತ ನನ್ಗನ್ಸೋದಿಲ್ಲ. ನನಗನ್ಸುತ್ತೆ ಸಮಾಜವೇ ಇದರ ಕುರಿತಂತೆ ತೀವ್ರವಾಗಿ ಯೋಚನೆ ಮಾಡಬೇಕು. ಪ್ರತಿ ಸಮಾಜ ಎಲ್ಲ ಜಾತಿ ಮತ ಪಂಥಗಳನ್ನ ಮರೆತು ತಮ್ಮ ತಮ್ಮ ಸಮಾಜದ ಹೆಣ್ಣು ಮಕ್ಕಳಿಗೆ ಕೊಡಬೇಕಾಗಿರುವಂತಹ ಶಿಕ್ಷಣ ಇರಬಹುದು ಮತ್ತು ಗಂಡು ಮಕ್ಕಳಿಗೆ ನೀವು ಯಾವುದೇ ಜಾತಿಯವರನ್ನ ಮದುವೆ ಹಾಕೊಂಡು ಬಂದರೂ ಕೂಡ ನಾವು ಸ್ವೀಕಾರ ಮಾಡ್ತೀವಿ ಅಂತ ಹೇಳುವಂತ ಒಂದು ಪ್ರಕ್ರಿಯೆ ವ್ಯಾಪಕವಾಗಿ ಬರಬೇಕು ಅಂತ ನನ್ಗನ್ಸುತ್ತೆ ಸ್ಮಿತಾ.
ಈಗ ಸರ್ಕಾರಗಳ ಪಾತ್ರ ಮಾತನಾಡುವಾಗ ಹಿಂದೆ ಬಿಜೆಪಿ ಸರ್ಕಾರ ಇರ್ತಾ ಇಂಥ ಪ್ರಕರಣಗಳಾಗೇ ಇಲ್ವಾ? ಕಾಂಗ್ರೆಸ್ ಬಂತು ಅಂದ ತಕ್ಷಣ ಈ ರೀತಿಯ ಮನಸ್ಥಿತಿ ಇರುವವರಿಗೆ ಮರ್ಡರೇ ಮಾಡ್ಬಿಡ್ಬೇಕು ಅಥವಾ ಲವ್ ಜಿಹಾದ್ ಮಾಡ್ಬೇಕು ಅನ್ನೋ ಮನಸ್ಥಿತಿ ಇರುವ ಯುವಕರಿಗೆ ಪೂರಕವಾದ ವಾತಾವರಣ ಅಂತ ಹೇಳಿ ಹೇಳಿಕ್ ಹೇಗ್ ಸಾಧ್ಯ ಅಂತ?
ಅಫ್ಕೋರ್ಸ್ ಬಿಜೆಪಿ ಇದ್ದಾಗ ನಾನೇನು ಬಿಜೆಪಿಯ ಸಮರ್ಥಕನಲ್ಲ, ಅದು ವಿಶೇಷವಾಗಿ ಕರ್ನಾಟಕದ ಬಿಜೆಪಿಯ ಸಮರ್ಥಕನಲ್ವೇ ಅಲ್ಲ. ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಭಾಜಪದ ಗವರ್ಮೆಂಟ್ ಇದ್ದಾಗ ಯಾವ ತರದ ಪ್ರಕರಣಗಳನ್ನು ನಡೆದಿತ್ತು, ನಾವೇ ಯಾವ ತರ ಅದಕ್ಕೆ ಪ್ರತಿಭಟನೆಗಳನ್ನು ಮಾಡಿದ್ವಿ, ಅನೇಕ ಹಿಂದೂ ಕಾರ್ಯಕರ್ತರ ಹತ್ಯೆಗಳು ಹೇಗಾಗಿದ್ವು, ಹೇಗೆ ಈ ಕಾರ್ಯಕರ್ತರನ್ನ ಹಿಂಸೆ ಮಾಡುವಂತ ಪ್ರಕ್ರಿಯೆಗಳೆಲ್ಲ ನಡೀತಾ ಇತ್ತು, ಇದು ತುಂಬಾ ಸ್ಪಷ್ಟವಾಗಿ ನಮ್ಗೆಲ್ರಿಗೂ ಗೊತ್ತಿದೆ. ಆದರೆ ಮುಕ್ತವಾಗಿ ಯಾವುದೇ ಸಂಘಟನೆಗಳನ್ನ, ಈಗ ಉದಾಹರಣೆಗೆ ಬಿಜೆಪಿಯ ಗವರ್ಮೆಂಟ್ ಇದ್ದಾಗ ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಿದ್ದು ಹಿಂದೂ ಸಂಘಟನೆಗಳೇ. ನಾನೇ ನಿಂತಿದ್ದೀನಿ, ಪ್ರವೀಣ್ ನೆಟ್ಟಾರು ಹತ್ಯೆ ಆದಾಗ ನಾನೇ ಟೌನ್ ಹಾಲ್ ಅಲ್ಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡಿದ್ದೆ, ಅದರ ಕೇಸ್ ಕೂಡ ನನ್ನ ಮೇಲೆ ಆಗಿತ್ತು, ನಾನು ಒಪ್ಕೊಳ್ತೀನಿ ಅದನ್ನ, ಹೌದು ನಾವೇ ಪ್ರತಿಭಟನೆ ಮಾಡಿದ್ದೀವಿ ಅಂತ. ಆದ್ರೆ ಇಲ್ಲಿ ನೋಡಿ, ಒಂದು ಇಡೀ ಎಕೋಸಿಸ್ಟಮ್ ಅನ್ನ ಕಾಂಗ್ರೆಸ್ ಡೆವಲಪ್ ಮಾಡ್ಲಿಕ್ಕೆ ಏನ್ ಪ್ರಯತ್ನ ಮಾಡ್ತಿದ್ಯಲ್ಲ, ಈ ತರದ ಗೂಂಡಾಗರ್ದಿಯನ್ನ ಏನಾದ್ರೂ ಮಾಡಿದ್ರೆ, ಈ ತರದ ಪ್ರೇಮ ಪ್ರಕರಣಗಳಲ್ಲಿ ಹಿಂದೂಗಳನ್ನ ಸಿಕ್ಕಾಕ್ಸಿದ್ರೆ ನಾವು ನಿಮ್ ಬೆಂಬಲಕ್ಕೆ ನಿಲ್ತೀವಿ ಅಂತ ಇಂಡೈರೆಕ್ಟ್ಲಿ ಹೇಳುವಂತ, ಮತ್ತು ಜೈಲಿಗೆ ಹೋದವರನ್ನ ಬಿಡಿಸ್ಕೊಂಡ್ ಬರ್ಬೇಕಾದಾಗ ಅಲ್ಲಿ ನೋಟಿನ ಥೈಲಿಗಳನ್ನ ಎಸೆಯುವಂತ ವಿಡಿಯೋಗಳನ್ನ ನಾವು ಹಿಂದೆಲ್ಲ ನೋಡಿದ್ದೀವಿ. ಇವೆಲ್ಲವೂ ಕೂಡ ಸರ್ಕಾರವೇ ನಿಮ್ ಬೆಂಬಲಕ್ಕಿದೆ ಅಂತ ಹೇಳುವಂತ ಮಾತು. ಹೀಗೆ ಹೇಳುವಾಗ ಏನಾಗುತ್ತೆ ಅಂತಂದ್ರೆ,
ರೈಟ್, ಕ್ಷಮೆ ಇರ್ಲಿ, ಇಂಟರಪ್ಟ್ ಮಾಡ್ತಿದ್ದೀನಿ. ಎರಡು ಪ್ರತ್ಯೇಕ ಪ್ರಕರಣ ಆದ್ರೂ ಕೂಡ ಪೂರಕವ ಅಂತ ಹೇಳಿ ಹೀಗಾಗಿ ನಿಮ್ಗೆ ಈ ಪ್ರಶ್ನೆ. ಈ ಮುಸ್ಲಿಂ ಮೀಸಲಾತಿ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ ಸರ್ಕಾರಿ ಗುತ್ತಿಗೆಯಲ್ಲಿ, ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ?
ಇತ್ತೀಚೆಗೆ ಬಂದಿರುವಂತ ಈ ವರದಿಯನ್ನ ನಂತರ ನನ್ಗೆ ಬಹಳ ಬೇಜಾರಿನ ಸಂಗತಿ ಏನು ಅಂತಂದ್ರೆ, ಪ್ರತಿಪಕ್ಷ ಅಂತ ಕರೆಸ್ಕೊಂಡಿರೋರು ಇದ್ರ ಕುರಿತಂತೆ ಹೋರಾಟವೇ ಮಾಡ್ತಿಲ್ಲ. ಮೀಸಲಾತಿಯ ವಿರುದ್ಧ ಹೋರಾಟ ಮಾಡುವಂತ ಅನೇಕ ಜನರ ನಡುವೆ ಇವತ್ತು ಆ ಮೀಸಲಾತಿ ಯಾರು ಪಡ್ಕೊಳ್ಬೇಕಾಗಿತ್ತೋ, ನಿಜವಾಗಿಯೂ ಬಾಬಾ ಸಾಹೇಬ್ರು ಯಾರಿಗೋಸ್ಕರ ಪ್ರಯತ್ನ ಪಟ್ಟರೋ ಅವರನ್ನ ಬಿಟ್ಟು ಮುಸಲ್ಮಾನರು ಇದಕ್ಕೆ ಸೇರಿಸಿ ಇದಕ್ಕೆ ನಿಜವಾದ ಹಕ್ಕುದಾರರನ್ನ ವಂಚಿತಗೊಳಿಸುವಂತ ಪ್ರಯತ್ನ ಇದೆಯಲ್ಲ, ಅದರಲ್ಲೂ ಗುತ್ತಿಗೆದಾರರ ವಿಚಾರದಲ್ಲಿ ಇದು ಬಹಳ ದುರದೃಷ್ಟಕರ ಸಂಗತಿ. ನನ್ಗನ್ಸುತ್ತೆ ಕರ್ನಾಟಕದಲ್ಲಿ ಪ್ರತಿಪಕ್ಷ ಸತ್ತೋಗಿದೆ ಅಥವಾ ಅವರಿಗೆ ಯಾವ ಇಶ್ಯೂನ ತೆಗೆದುಕೊಂಡು ಸಮಾಜದ ಮುಂದೆ ಹೋಗಬೇಕು ಎನ್ನುವಂತ ಪ್ರಕ್ರಿಯೆ ಗೊತ್ತಿಲ್ಲ ಅಂತ. ಆದ್ರೆ ಸಮಾಜ ಇದನ್ನು ಸೂಕ್ಷ್ಮವಾಗಿ ಗಮನಿಸುತ್ತೆ. ಹೀಗೆ ಸಮಾಜ ಸೈಲೆಂಟ್ ಆಗಿದೆ ಅಂತ ತಿಳ್ಕೊಳ್ಬೇಡಿ. ಅದಕ್ಕೆ ಉತ್ತರ ಕೊಡುವ ಸಂದರ್ಭ ಬಂದಾಗ ಡೆಫಿನೆಟ್ಲಿ ಸಮಾಜ ಉತ್ತರ ಕೊಡುತ್ತೆ. ಅವತ್ತು ಕಾಂಗ್ರೆಸ್ ಈ ಕುರಿತಂತೆ ಡೆಫಿನೆಟ್ಲಿ ನಾವು ಮಾಡಿದ ತಪ್ಪು ಅಂತ ಅನ್ಕೊಳ್ಳುತ್ತೆ ಅಂತ ನನಗನ್ಸುತ್ತೆ.
ರೈಟ್, ಧನ್ಯವಾದ ಚಕ್ರವರ್ತಿ ಅವರೇ ರಿಪಬ್ಲಿಕ್ ಕನ್ನಡದ ಜೊತೆ ಮಾತನಾಡೋದಕ್ಕೆ.